ಇಂದು ನಮ್ಮ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಗಿಡಗಳನ್ನ ನೆಡುವ ಮೂಲಕ ಆರೋಗ್ಯ ತಪಾಸಣಾ ಶಿಬಿರವನ್ನ ಸದುಪಯೋಗ ಪಡಿಸಿಕೊಂಡು ನಮಗೆ ಹರಸಿ ಹಾರೈಸಿದ ನಮ್ಮೆಲ್ಲ ಕನ್ನಡದ ಮನಸ್ಸುಗಳು ಸುಮಾರು ನೂರಾರು ಕಿಲೋಮೀಟರ್ ದೂರದಿಂದ ಕನಕಪುರ, ಮಳವಳ್ಳಿ, ಗುಂಡ್ಲುಪೇಟೆ, HD ಕೋಟೆ, ಹುಣಸೂರು, ಟಿ ನರಸೀಪುರದಿಂದ ಕನ್ನಡದ ಮನಸ್ಸುಗಳು, ಪರಿಸರ ಪ್ರೇಮಿಗಳು ನಮ್ಮ ಜನಪರ ಕಾರ್ಯಕ್ರಮಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ ಇಂದು ಖುದ್ದು ನೇರವಾಗಿ ಮುಖಾಮುಖಿ ನೋಡಿ ತುಂಬಾ ಸಂತೋಷದಿಂದ ಗಿಡಗಳನ್ನ ನೆಡುವ ಮೂಲಕ ಆರೋಗ್ಯ ತಪಾಸಣಾ ಶಿಬಿರವನ್ನ ಸದುಪಯೋಗ ಪಡಿಸಿಕೊಂಡು ನಮ್ಮನ್ನ ಉದಾರ ಮನಸ್ಸಿನಿಂದ ಹರಸಿ ಹಾರೈಸುವ ಮೂಲಕ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು.
ಮೋದಕ ತೊಡೆಯ ಗಣೇಶನೇ, ವಿಜಯ ವಿನಾಯಕನೇ.
ಜೈ ಕನ್ನಡ ಮಾತೆಗೆ, ಜೈ ಕನ್ನಡ ಮಾತೆಗೆ, ನಾಡದೇವತೆ ಜಗನ್ಮಾತೆಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಪರಿಸರ ಪ್ರೇಮಿಗಳಿಗೆ, ಪರಿಸರ ಪ್ರೇಮಿಗಳಿಗೆ, ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ.
ಎಲ್ಲರಿಗೂ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳು. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು DPK ಪರಮೇಶ್ ಮಾತನಾಡಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನೆಲ ಜಲ ಭಾಷೆಗಾಗಿ ನೊಂದವರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಧ್ವನಿ ಎತ್ತಬೇಕು ಎಂದರೆ ಪ್ರಾಮಾಣಿಕ ಹೋರಾಟಗಾರರು, ಪ್ರಾಮಾಣಿಕ ಮಾಧ್ಯಮಗಳು, ಪರಿಸರ ಪ್ರೇಮಿಗಳು, ಚಿಂತಕರು ಒಂದಾಗಬೇಕಿದೆ. ಇಲ್ಲದಿದ್ರೆ ಸುಮ್ಮನೆ ಹೋರಾಟ ಮಾಡಿ ಏನ್ ಪ್ರಯೋಜನ ಇಲ್ಲ ಎಂದು DPK ಪರಮೇಶ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರನ್ನ ಮನವಿ ಮಾಡುವ ಮೂಲಕ ಹೆಚ್ಚೆಚ್ಚು ಹೋರಾಟಗಳನ್ನ ಮಾಡಬೇಕಾಗತ್ತೆ ಅಂತ ಕರೆ ಕೊಟ್ಟರು.
ಹೋಗಿ ಪಾಪ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ವನ್ಯಜೀವಿಗಳಿಗೆ ತೊಂದರೆ ಆಗ್ತಾ ಇದೆ, ಪ್ರತಿಯೊಬ್ಬರಿಗೂ ಒಂದು ತೊಂದರೆ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಪ್ಲಾಸ್ಟಿಕ್ ವಸ್ತುಗಳನ್ನ ನಿಷೇಧ ಮಾಡಿ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ನಮ್ಮ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲ ಕನ್ನಡದ ಮನಸ್ಸುಗಳು ನಮಗೆ ಹರಸಿ ಹಾರೈಸುವುದರ ಮೂಲಕ, ಪರಿಸರಕ್ಕೆ ಒತ್ತು ಕೊಡುವುದರ ಮೂಲಕ, ಇವತ್ತು ಗಿಡಗಳ ನೆಡುವುದರ ಮೂಲಕ ನಮ್ಮ 50ನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಹೃದಯಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡದೇವತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ನಮಸ್ಕಾರ, ಧನ್ಯವಾದಗಳು.
ಮತ್ತು ನಮ್ಮ DPK ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪರಿಸರದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬರೀ ಇದು ಕೇವಲ ಒಂದು ದಿನದ ಆಚರಣೆ ಅಲ್ಲ, ಪ್ರತಿ ದಿನ ನಾವು ಗಿಡ ಮರ ಪ್ರಕೃತಿ ನಿಸರ್ಗ ಅಂತಾನೆ ಇರಬೇಕು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಮ್ಮ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲ ಕನ್ನಡದ ಮನುಷ್ಯಗಳು, ನಮ್ಮೆಲ್ಲ ಪರಿಸರ ಪ್ರೇಮಿಗಳು, ನಮ್ಮೆಲ್ಲ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯವರು, ನಮ್ಮ ಹಿರಿಯ ನಾಗರಿಕರಾದಂಥ 16 ವರ್ಷ ತುಂಬಿರ್ತಕ್ಕಂಥ ಕಾಮತ್ ಅವರು ಇವತ್ತು ನಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ಎಲ್ಲ ಗಿಡಗಳ ನೆಡುವುದರ ಮೂಲಕ, ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋದ್ರ ಮೂಲಕ ಇವತ್ತು ನಮ್ಮನ್ನೆಲ್ಲ ಆಳಿ ನಮಗೆಲ್ಲ ಒಂದು ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾನ್ ಪುರುಷರು ಇಲ್ಲಿದ್ದಾರೆ. ನಮ್ಮ ಬಸವಣ್ಣವರು ಇದ್ದಾರೆ, ಡಾಕ್ಟರ್ BR Ambedkar ಅವರು ಇದ್ದಾರೆ, ತಾಯಿ ಭುವನೇಶ್ವರಿ ಅವರಿದ್ದಾರೆ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮಗೆಲ್ಲ ಅನ್ನ ಕೊಟ್ಟಂತ ದನಿಯವರು, ನಮಗೆಲ್ಲ ನೀರು ಕೊಟ್ಟಂತ ದನಿಯವರು, ಮಹಾನ್ ಇವರೊಂಥರ ರಾಜರು ಮಹಾರಾಜರಾದ್ರೂ ಸಹ ನಮ್ಮ ಹೋರಾಟಗಾರರಿಗೆ ಹೆಚ್ಚಿನ ಪುಷ್ಟಿ ಕೊಟ್ಟಂತ ಮಹಾನ್ ನಾಯಕ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವರಿಗೆಲ್ಲ ನಾವು ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಇವತ್ತು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವರಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ನಮ್ಮ ಒಂದು ಅಲ್ಪ ಕಾಣಿಕೆಯನ್ನು ಸಮರ್ಪಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಬಸವಣ್ಣವ್ರಿಗೆ, ಡಾಕ್ಟರ್ BR Ambedkar ಅವರಿಗೆ, ಕನ್ನಡ ಮಾತೆಗೆ, ಕನ್ನಡ ಮಾತೆಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ಬಸವಣ್ಣವ್ರಿಗೆ, ಅಂಬೇಡ್ಕರ್ ಅವರಿಗೆ, ಕನ್ನಡ ಮಾತೆಗೆ, ಭುವನೇಶ್ವರಿಗೆ, ನಮ್ಮೆಲ್ಲ ಕನ್ನಡದ ಮನುಷ್ಯಗಳಿಗೆ ಹೇಳಿ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ. ನಮಸ್ಕಾರ, ಧನ್ಯವಾದಗಳು.
ನುಡಿ ನೆಲ ಜಲ ಅಂತ ಬಂದಾಗ ಮುಂಚೂಣಿಯಲ್ಲಿದ್ದ ನಮ್ಮ DPK ಅವರಿಗೆ 50ರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಅವರಿಗೆ ಶುಭ ಕೋರೋಣ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಅವರನ್ನು ಹರಸುವ ಮುಖಾಂತರ ಆಶೀರ್ವದಿಸಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಅವರ ಹೋರಾಟ ಹೀಗೆ ಮುಂದುವರಿಲಿ ಅಂತ.
ನೋಡಿ ಸರ್. ಇದು
ಹಕ್ಕಿಗಳ ಕಲರವ.
ಯಾರು ನೋಡಪ್ಪ?
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ದಯವಿಟ್ಟು ಚಪ್ಪಾಳೆ ಮೂಲಕ ಹಾರೈಸಿ, ಹರಸಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕನ್ನಡದ ಸೇವೆ ಮಾಡಿ ಎಲ್ಲರಿಗೂ ಹೃದಯವಂತರಾಗಿ ಮುಂದೆ ಕನ್ನಡ ನಾಡಿನಲ್ಲಿ ಇನ್ನೂ ಹೆಚ್ಚಿನ ಕೀರ್ತಿಯನ್ನು ಪಡೆಯಿರಿ ಅಂತ ನಾವೆಲ್ಲ ಈ ಮೂಲಕ ಹಾರೈಸ್ತೀವಿ. ಪರಮೇಶ್ವರನವ್ರಿಗೆ, ಪರಮೇಶ್ವರನವ್ರಿಗೆ, ಪರಮೇಶ್ವರನವ್ರಿಗೆ ಅವರ ಕೀರ್ತಿ ಅಪಾರವಾಗಿ ಕನ್ನಡ ನಾಡಿನಲ್ಲಿ ರಾಜವಂಶರ ಒಂದು ಏನು ಕೀರ್ತಿ ಇತ್ತು ಅದೇ ರೀತಿ ಅವ್ರ ಕೀರ್ತಿ ಬೆಳಗಲಿ ಅಂತ ನಾವು ಹಾರೈಸ್ತಿದ್ದೀವಿ. ಎಲ್ಲ ನಮ್ಮ ಇರಲಿ ಹೀಗೆ ಹೀಗೆ ಹರ್ಷ ಹರ್ಷ.
ನಗುತ್ತಾ ನಗುತ್ತಾ
ಇರ್ಬೇಕಂತೆ, ಇರ್ಬೇಕು.
ಲೈನ್ ಅಲ್ಲಿ ನಿಂತ್ಕೊಳ್ಳಿ. ಈಗ ಅವರು ಕೇಕ್ ಕಟ್ ಮಾಡುವ ಮುಖಾಂತರ.
ಇಲ್ಲಿ ನೋಡಿ.
ಇದು ಯಾರ್ದಪ್ಪ ಫೋನ್? ಫೋನ್ ಬರ್ತಾನೆ ಅದ.
ಕನ್ನಡ ಮಧ್ಯೆ ನಿಂತ್ಕೊಳ್ಳಿ ಅಣ್ಣ.
ಎಲ್ಲ ವಿಡಿಯೋ ಮಾತಾಡೋದೆಲ್ಲ ವಿಡಿಯೋ.
ಇದೇ ಸಂದರ್ಭದಲ್ಲಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು DPK ಪರಮೇಶ್, ಉಪಾಧ್ಯಕ್ಷರು ರವಿ, ಖಜಾಂಚಿ ಗಿರೀಶ್, ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ, ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ, ಕಾರ್ಯದರ್ಶಿ ಮಂಜುನಾಥ್, ಶಿವಣ್ಣ, ಮಂಜು, ಯೋಗೇಶ್, ಶಂಕರ್, ವಿಶ್ವನಾಥ್, ಭಾಸ್ಕರ್, ಮಂಜುನಾಥ್, ಪುನೀತ್, ಶಿವರಾಜ್, ಮಹದೇವ, ಮೈಸೂರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಡ್ಡಿಗೆರೆ ಗೋಪಾಲ್, ಸಾಹಿತಿ ಬನ್ನೂರು ಕೆ ರಾಜು, ಬಾಲಕೃಷ್ಣ ಕಾಮತ್, ಇನ್ನು ನೂರಾರು ಕನ್ನಡದ ಮನಸ್ಸುಗಳು ಭಾಗವಹಿಸಿದ್ರು.
ಈಗ ನೋಡಿ ಇವಾಗ.
ಬನ್ನಿ ಎಲ್ಲರೂ ಈಗ. ಚಾಕೆಲ್ಲ ಚಾಕು.
ಹುಟ್ಟುಹಬ್ಬದ ಶುಭಾಶಯಗಳು ಪರಮೇಶ್ವರ ಅಣ್ಣನ್ಗೆ, ಪರಮೇಶ್ವರ ಅಣ್ಣನ್ಗೆ.
ನಾಡ ದೇವತೆ ಜಗನ್ಮಾತೆಗೆ, ನಾಡ ದೇವತೆ ಜಗನ್ಮಾತೆಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ, ಕನ್ನಡಾಭಿಮಾನಿಗಳಿಗೆ. ಕಟ್ ಮಾಡ್ಲಾ?
ನೋಡಿ ಸರ್, ಏನ್ ಮಾಡ್ತೀರಿ?